ಹೇಳ್ದೆ ತಗೊಂಬ ಟವಲ್ ಇಲ್ಲ ಅಂತ.
ನಾನು ಹೇಳ್ ಕಳಿಸ್ತೀವ ನಿಮಗೆ.
ಅಕ್ಕ, ಏನು ಸಮಾಚಾರ?
ನಿಮಗೆ.
ಚೆನ್ನಾಗಿದ್ದೀರ ಬಿಡಿ. ರೆಡಿ ಆಗ್ತಾಯಿದ್ದೀರಾ ಅಕ್ಕ ಬೀಗ್ರೂಟಕ್ಕೆ?
ಆಗ್ತಾ ಇದ್ದೀನಿ. ಈಗ ತಾನೇ ಸ್ನಾನ ಎಲ್ಲ ಮಾಡಿಸ್ಕೊಂಡು ಕೂದಲು ಒಣಗಿಸ್ತಾ ಇದ್ವಿ. ಇನ್ನೂ ಕೂದಲು ಸರಿ ಒಣಗಿಲ್ಲ.
ಆಗಲೇ 9 ಗಂಟೆ ಆಗಿದೆ. ರೆಡಿ.
ಆಮೇಲೆ ನಿಮ್ಮ ಯಜಮಾನ್ರು ಬಂದರೆ ಇನ್ನೂ
ಬೈದ್ಬಿಟ್ಟು ಹೋದ್ರಂತಲ್ಲ.
ಬೈಸ್ಕೊಳ್ಳೋದು, ಅವ್ನು ಬೈಯಕ್ಕಿರೋದು, ನಾವು ಬೈಸ್ಕೊಳ್ಳೋದು.
ಹಾಯ್ ಅಥರ್ವ, ಹಾಯ್. ಸ್ನಾನ ಮಾಡ್ಬಿಟ್ಟಿದ್ಯಾ? ಫ್ರೆಶ್ ಆಗಿಬಿಟ್ಟಿದ್ಯಾ? ಹ್ಞೂ. ಇವತ್ತೇನು ಏನಿವತ್ತು? ಬೀಟ್ರೋಟ್ ಊಟ. ಬೀಗ್ರೂಟ ಅಲ್ಲ, ಬೀಟ್ರೋಟ್ ಊಟನಾ? ಹ್ಞೂ, ಆಯಿತು. ಹಾಗೆ ಫ್ರೆಂಡ್ಸ್, ತಮ್ಲೈನಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ, ಇವತ್ತು ನಮ್ಮ ಮದುವೆ ಆದಮೇಲೆ 3 ಡೇಸ್ ಆದಮೇಲೆ ಬೀಗ್ರೂಟ ಇಟ್ಕೊಂಡಿದ್ರು ಶಿವು ಅವರು. ಅದು ನಾನು ಅಲ್ಲೇ ಇದ್ದೆ ಶಿವು ಅವ್ರ ಮನೇಲೇ. ನಾನು ರಮ್ಯಾಕ್ ಅವ್ರ ಮನೇಲಿ ಏನಕ್ಕೆ ಹೋಗಿದ್ದೆ ಅಂತ ಹೇಳಿದ್ರೆ, ಅಲ್ಲಿ ಮೇಕ್ ಓವರ್ ಬರ್ತೀನಿ ಅಂತ ಹೇಳಿದರು. ಈ ಅರ್ಜೆನ್ಸಿಲಿ ಸ್ಯಾರಿ ಮೇಕಪ್ಪು ಎಲ್ಲನೂ ಮಾಡಿಕೊಂಡು ಬೆಳಗ್ಗೆ ಬೆಳಗ್ಗೆನೇ ಎಲ್ಲ ರೆಡಿ ಆಗೋದಕ್ಕಾಗಲ್ಲ, ಅದಕ್ಕೆ ಮೇಕ್ ಓವರ್ ಬರ್ತೀನಿ ಅಲ್ಲಿಗೆ ಅಂತ ಹೇಳಿದರು. ಇಲ್ಲಿ ಸ್ವಲ್ಪ ಏನು ರೆಡಿ ಆಗೋಕ್ಕೆ ಅಷ್ಟೊಂದು ಜನ ಜಾಸ್ತಿ ಇರೋದ್ರಿಂದ ಅಲ್ಲಿ ಸ್ವಲ್ಪ ಫ್ರೀಯಾಗಿರುತ್ತೆ, ಆರಾಮಾಗಿ ರೆಡಿ ಆಗ್ಬಿಟ್ಟು ಬರ್ಬೋದು ಅಂತ ಅಲ್ಲಿಗೆ ಕರೆದ್ರು. ಅಲ್ಲಿಗೆ ಹೋಗಿದ್ದು 3 ಜನನೂ ರೆಡಿ ಆದ್ವಿ. ಆಮೇಲೆ ನಮ್ಮ ಮನೆಯವ್ರು ಬಂದರು, ಶಿವ ಅವ್ರ ಮನೆಗೇ. ಮಮ್ಮಿ, ಆಂಟಿ, ಇನ್ನು ಯಾರ್ಯಾರಿದ್ದಾರೆ ಎಲ್ಲರೂ ಬಂದರು. ಅವ್ರನ್ನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಅಂತ ಇವ್ರ ಮನೇಲಿ ಮಾಡ್ತಾಯಿದ್ರು. ಅದೊಂಥರ ಡಿಫ್ರೆಂಟಾಗಿತ್ತು. ನಮ್ಮ ಮನೆ ಕಡೆ ಈ ಥರ ಯೂಶ್ವಲಿ ನಾನು ನೋಡಿಲ್ಲ. ಇವ್ರೊಂಥರ ಡಿಫ್ರೆಂಟಾಗಿ ಮಾಡ್ತಾಯಿದ್ರು, ಹೊಸ್ದಾಗಿ ನೋಡಿದೆ, ಚೆನ್ನಾಗಿ ಮಾಡಿದ್ರು. ಟೈಮ್ ಆಲ್ರೆಡಿ 11, 11:30 ಆಗಿಬಿಟ್ಟಿತ್ತು. ನಾವು ರೆಡಿಯಾಗಿದ್ದೆ 10:30, ಒಂದು 6, 5:30, 6ಗೆ ಎದ್ದು ಫ್ರೆಶಪ್ ಆದ್ವಿ. ಎಲ್ಲರೂ ಒಬ್ಬರು ಆದಮೇಲೆ ಒಬ್ಬರು ಫ್ರೆಶಪ್ ಆಗೋಕ್ಕೆ ಸ್ನಾನಕ್ಕೂ ಅಂತ ಹೋದರು. ಅದಕ್ಕೆ ಎಲ್ಲರೂ ರೆಡಿ ಆಗೋದು ಲೇಟ್ ಆಯಿತು. ನಮ್ಮ ಮನೆಯವರು ಕರೆಕ್ಟಾಗಿ ಒಂದು 11, 11:30, 11 ಮೇಲೆ ಬಂದರು. ಇಲ್ಲೂ ಎಲ್ಲ ಮುಂಚೆನೇ ಬರೋದಕ್ಕೂ ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಏನೋ ಒಂದಷ್ಟು ಶಾಸ್ತ್ರಗಳಿತ್ತು, ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತಿನ ಶಾಸ್ತ್ರಗಳಿತ್ತು. ಅದನ್ನೆಲ್ಲ ಮಾಡಿ ಮುಗಿಸ್ಕೊಳ್ಳೋಣ, ಆಮೇಲೆ ನಾವು ಬೀಗ್ರೂಟ ಹಾಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ರು. ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದಾರೆ ಶಾಸ್ತ್ರ ಏನೇನಿದೆ ಅದನ್ನೆಲ್ಲ.
ನಿಮ್ ಕಡೆ ಒಬ್ರು, ಈ ಕಡೆ ಒಬ್ರು.
ಯಾ ಜಾಸ್ತಿ ಉಬ್ಬ ತೆಳದ್ರೆ ಸ್ವಲ್ಪನೇ ಹಾಕೊಳ್ಳಿ ಬಟ್ಟೆ ಸಾಕು. ಒಂದು ಟವಲ್ ಕೊಟ್ಬಿಡಿ.
ಇವರೇ ಹಾಕ್ಬೇಕು, ನಿಮ್ಮ ನೀವೇ ಹಾಕಲ್ಲ ಸದ್ಯಕ್ಕೆ.
ಯಾರು ಹಾಕ್ಬೇಕು ಹೇಳಿ?
ಹಂಗೆ.
ಅದೇ ಚಂದ್ರ ಚಿಕ್ಕಪ್ಪಂಗೂ ಹಾಕ್ಬೋದು.
ಯಾರು
ನಿಮಗೆ ಯಾಕೆ ಹೊಟ್ಟೆ ಸುಮ್ ಕುತ್ಕೊಳ್ಳಿ.
ಕಟ್ಟೆ
ಯಾವಾಗ
ಶಿವಪ್ಪ.
ಇದೊಬ್ರಿಗೆ. ಹಾಂ, ಬಾಯ್ ವರುಣ್, ಬಾಯ್.
ಎಲ್ಲರೂ ಅಲ್ಲ, ಬರ್ರಿ.
ವರುಣ್, ವರುಣ್.
ಒಳ್ಳೆ ಕತೆ ಕಾಮಿಡಿ.
ಇದೆ.
ಹಲೋ.
ಎಲೆ.
ಇದು
ಇಲ್ಲ.
ಹಾಕಿ, ಹ್ಞೂ, ಹಂಗೆ ಹಾಕಿ. ಹಾಂ,
ಎಲೆ
ಎತ್ಕೊಳ್ಳಿ ಇದನ್ನ.
ಎಲೆ ಅಡಿಕೆ ಕೊಟ್ಬಿಡು.
ಇಸ್ಕೊಳ್ಳಿ.
ನೀವು ಆ ಥರ ಅವ್ರ ಕಡೆನೇ ನಿಂತ್ಕೊಳ್ಳ. ಎಷ್ಟು ಅವ್ರು ತಂದಿಲ್ಲ ಕತೆ.
ನೀವು ನಿಂತ್ಕೊಳ್ಳಿ ಇಲ್ಲೇ. ನೀವು ಅಲ್ಲಿಗೆ ಹೋಗ್ಬೇಕು, ನಾವು ಬರಕ.
ಇಟ್ಕೊಳ್ಳಿ.
ಅಲ್ಲಿಗೆ ಹೋಗ್ರಿ.
ಎಣ್ಣಿರ್ಬೇಕು ಚಟ್ನಿ ನಾವೆಲ್ಲ.
ನೀವು ಅವ್ರಿಗೆ ಹಂಗೆ ಕುಂಕುಮ
ಒಂಚೂರು ಅರ್ಶಿನ ಕುಂಕುಮ ಕೊಡಿ.
ತಗೊಳ್ಳಿ. ಹಾಕ್ಬಿಟ್ಟು ಎಲ್ಲ ಅಡ್ಕೆ ಹಾಕ್ಬಿಡಿ.
ಎಲೆ ಅಡಿಕೆ
ಈಗ ಕೊಡಿ, ಈಗ ಕೊಡಿ.
ಹಾಂ, ನಿಮ್ಮ ಶಾಸ್ತ್ರ ಮುಗೀತು.
ಹ್ಞೂ, ಈಗ ಏನು ಮಾಡ್ಬೇಕು? ಇವ್ರದ್ದು ಕಳ್ಸಿ.
ನೀವು ಹೋಗಿ, ನಾವು ನೀವು ಹೋಗಿ, ನಾನು ಕರ್ಕೊಳ್ತೀನಿ.
ನೀವು ಹೋಗಿ ಅಲ್ಲಿಗೆ.
ಪೂಜೆ ಮಾಡಿಸ್ಬೇಕು.
ವಿಶಾಖ.
ನಾವ್ ಎರಡು ಸತಿ, ಅವ್ರು ಒಂದ್ ಸತಿ.
ನೀವು ಮಾಡೋದು.
ಎಲ್ಲಾರ್ಕು ಮಾಡಿ, ಏನಿಲ್ಲ. ಕೊಡಿಬೇಕಾದ್ರೆ ಇಟ್ಕೊತಾರೆ.
ಆ ಥರ ಮಾಡಬೇಡ, ನಿಧಾನಕ್ಕೆ ಮಾಡಿ.
ಬೇಕು ಅಂತ ಬರ್ತದೆ.
ಲೈಕನ.
ನಿಮ್ಮ ಕಳ್ಸಕ್ಕೆ ಹಾಕೊಳ್ಳಿ. ಈಗ ಅವ್ರಿಗೆ ಇಟ್ಬಿಡಿ, ನಿಮ್ಮ ಹುಡುಗಿಗಿಡಿ. ನಿಮ್ಮ ಹುಡುಗಿಗೆ ಒಂಚೂರು ಹಾಕ್ಬಿಡಿ.
ಮತ್ತೆ ಎಲ್ಲ ಕೊಡಪ್ಪ, ಅವ್ರ ಕಡೆಯವ್ರಿಗೆ ಇವ್ರ ಕಡೆಯವ್ರಿಗೆಲ್ಲ ಕೊಟ್ಬಿಡಿ. ಅವ್ರ ಕಡೆಯವ್ರಿಗೆಲ್ಲ, ಅಲ್ಲಿ ನಿಂತಿರೋರ್ಗೆಲ್ಲ ಕೊಡಿ.
ಏನಕ್ಕೆ? ತಿನ್ನಕ ಫೋಟೋ
ಏನಿಲ್ಲ, ಹೋಗಿ ಹೋಗಿ ಹೋಗಿ. ಏನಿಲ್ಲ, ಹೋಗಿ. ಎತ್ಬಿಡಿ ಈಗ, ಇದು ಮಾಡಿ.
ಇದು ಛತ್ರಿ ಛತ್ರಿ.
ಮಾಡಿ ಛತ್ರಿ ಇವ್ರು ಅವ್ರು ಮುಟ್ಸಾಡಿ ಅಷ್ಟೇ ಕತೆ. ಮುಂದೆ ಬನ್ನಿ, ಮುಟ್ಸಾಡಿ.
ಏ ಬಪ್ಪ, ನೀನುವೇ ಬಾ, ಮುಂದೆ ಬಾ, ಮುಂದೆ ಬಾ.
ಏನ್ ಚೇಂಜ್ ಮಾಡ್ಬೇಕು?
ಹಾ, ಇದು ಮಾಡೋದೆ ಹಂಗೆ.
ನಮ್ದೇ
ಹಾ, ಅಷ್ಟೇ ಕೆಲಸ, ಇನ್ನೇನು ಮಾಡಕ್ಕಲ್ಲ, ಬನ್ನಿ ಈಗ.
ನಡ್ರಿ ಮನೆಗೆ.
ನಿಂತ್ಕೋ ನೀನುವೇ, ನೀನೇ ಕೊಳೆ ಕಡೆ ಬಂದಿ ಅವ್ರ ಕಳ ಬಕ್ಕ.
ರಕ್ಷು, ನೀರ್ ತಗೊಂಡು
ಇಲ್ಲಿ ನೀರು ಐತೆ ಕತೆ.
ಇವ್ರು ಬರೋದ ಒಳಗಡೆ. ಅಲ್ಲ, ನೀರ್ ತಂದು ಅಲ್ಲಿ
ರಕ್ಷು, ಹೋಗು.
ಬಾ ರಕ್ಷು, ಗದ್ದಿರ್ ಮಾಡ್ಬೇಕೇನು ಹೋಗು ರಕ್ಷು.
ಅವ್ರ ಕಾಲಿಗೆ ನೀರು ಹಾಕೊಂಡು
ಕೊಡು ರಕ್ಷು.
ಸೀರೆ ಎತ್ಕೊ.
ಹಾಕ್ಬಿಡು, ನೀರ್ ಹಾಕ್ಬಿಡು, ಹಾಕು, ಊದ್ಬಿಡು, ಏನಿಲ್ಲ.
ಕಾ ಇನ್ನೊಂದು ಐತೆ ಬೇಕಾರೆ ಹಾಕು.
ಇಲ್ಲ ಇಲ್ಲ, ಸಾಕು.
ಸಾಕಾ?
ಬನ್ನಿ ಬಾಲ್ಗಲ.
ಅಲ್ಲ, ಆ ತಟ್ಟೆಗೆ ಖಾಲಿ ತಟ್ಟೆ ಬಿಡ್ಬೇಕು. ಎಷ್ಟೈತೆ ಆ ಎಲೆ ಹಾಕ್ಬಿಡಿ. ಇಲ್ವಾ?
ಬಿಡಿ.
ಹಾಕು. ಆಯ್ತು, ಹಾಂ, ಬನ್ನಿ ಈಗ.
ಸಾಕು.
ಒಂದೇ ಒಂದು ಬೆರಳಲ್ಲಿ. ಹಾಂ, ಎಣ್ಣೆ ಎಣ್ಣೆ ಚೆನ್ನಾಗಿ. ಗುಲಾಬಿ
ಪದಿ ಬಾಳೆಹಣ್ಣು
ಸಕ್ಕರೆ ಬೇಕಾ? ಇಲ್ಲ, ಅಲ್ಲಿ ಬರ್ತಾರೆ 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 ತತ್ತಾರೆ ತತ್ತಾರೆ. ಸಕ್ಕರೆ ಬೆಲ್ಲ ಅಂತ ಕೊಡಿ. ಸಕ್ಕರೆ ಬಾಳೆಹಣ್ಣು ಬಾಳೆಹಣ್ಣು. ಸೌಮ್ಯ ತಾ ಬನ್ನಿ ಬೇಗ.
ಹಾಗೆ ಫ್ರೆಂಡ್ಸ್ ನೋಡಿದ್ರಲ್ಲ ಯಾವ್ಯಾವ ಥರ ಶಾಸ್ತ್ರ ಎಲ್ಲ ಮುಗಿಸಿದ್ರು ಶಿವವ್ರ ಮನೆಯವರು ಅಂತ. ಒಂಥರ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನೋಡಿದೆ ನಾನು ಈ ಥರ ಶಾಸ್ತ್ರ ಎಲ್ಲ. ಆ್ಯಂಡ್ ಮದುವೆ ದಿನವೂ ಶಿವ ಅವರು ಏನೋ ಇದಕ್ಕೆ ಚೌಟ್ರಿಗೆ ಎಂಟ್ರಿ ಆಗ್ಲುವಾಗಲೂ ಇದೇ ಥರ ಶಾಸ್ತ್ರ ಇತ್ತಂತೆ. ಅದು ಅರ್ಜೆನ್ಸಿಗೆ ಕರೆಕ್ಟಾಗಿ ಮಾಡೋಕ್ಕಾಗಿರಲಿಲ್ಲ. ನಾನು ಅದನ್ನು ನೋಡಿರಲಿಲ್ಲ, ನಾನು ಒಳಗಡೆ ಇದ್ದಲ್ಲ. ಇವಾಗ ನೀಟಾಗಿ ನೋಡಿದೆ, ಚೆನ್ನಾಗಿತ್ತು. ನಾನು ನೋಡ್ಕೊಂಡೆ, ನೆಕ್ಸ್ಟು ಬೇಕಾಗುತ್ತಲ್ಲ ಬೇರೆ ಮದುವೆ ಯಾರ್ದಾದ್ರು ಶಾಸ್ತ್ರ ಆದರೆ ಮಾಡೋದಕ್ಕೆ. ಆ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಅಲ್ಲಿ ನಮ್ಮ ಮಮ್ಮಿ ಮತ್ತು ಆಂಟಿ, ಅತ್ತೆ, ಇನ್ನು ನಮ್ಮ ಮನೆಯಿಂದ ಯಾರ್ಯಾರು ಬಂದಿದ್ದರು ಅಲ್ಲಿ ಅವರಿಗೆ ಜೋಡಿ ಅಂದರೆ ಗಂಡ ಹೆಂಡತಿಗೆ ಸೋಗ್ಲು ಹಾಕೋದು ಅಂತ ಹೇಳ್ತಾರಲ್ಲ, ಅದನ್ನು ಹಾಕ್ತಾಯಿದ್ದಾರೆ. ಫಸ್ಟು ನಾವು ಮದುವೆ ಹುಡುಗ ಹುಡುಗಿಗೆ ಸೋಗ್ಲು ಇಡ್ತಾಯಿದ್ದಾರೆ ಶಿವ ಅವರ ಅತ್ತೆ. ನೆಕ್ಸ್ಟ್ ಇದಾದಮೇಲೆ ಇನ್ನೂ ಯಾರ್ಯಾರು ಇರ್ತಾರೋ ಅವ್ರಿಗೆ ಸೇಮ್ ಇದೇ ಥರ ಮಾಡ್ತಾರೆ.
ಬನ್ನಿ ಬನ್ನಿ.
ನಮ್ಮದೆಲ್ಲ ಆದಮೇಲೆ ನಮ್ಮ ಪಪ್ಪಂಗೆ ಮತ್ತು ನಮ್ಮ ಮಮ್ಮಿಗೆ ಕೂರಿಸಿ ಶಾಸ್ತ್ರ ಮಾಡಿ ಸೊಗ್ಳಿತಾ ಇದ್ದಾರೆ. ಆಮೇಲೆ ಇನ್ನು ಮಿಕ್ಕವ್ರು ಯಾರ್ಯಾರು ಇದ್ದಾರೆ ಅವ್ರದ್ದೆಲ್ಲ ಮುಗಿಸ್ಬಿಟ್ಟು ಇವಾಗ ಟೈಮ್ ಆಗಿಬಿಟ್ಟಿದೆ. ಆವಾಗಲೇ ಅಲ್ಲಿ ಬೀಗರೂಟ ಹಾಲಿಗೆ ಆಗಲೇ ಗೆಸ್ಟೆಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡಿದಾರಂತೆ. ನಾವಿನ್ನೂ ಮನೇಲೇ ಇದ್ವಿ. ಶಿವ ಅವ್ರು ಮಾತ್ರ ಫುಲ್ ಟೆನ್ಷನ್ ಆಗಿದ್ದರು, ಅವರೇ ಬರ್ತಾಯಿದ್ದಾರೆ, ನಾವೇ ಇನ್ನೂ ಮನೇಲಿದ್ದೀವಿ, ನಾವೆಲ್ಲ ಲೇಟ್ ಆಗೋದು ಒಂಚೂರು ಲೇಟ್ ಆಯಿತು ಮೇಕಪ್ ಮಾಡಿಸ್ಕೊಂಡು. ನಮ್ಗೆ ಹೇಳ್ತಾಯಿದ್ರು, ಇಷ್ಟೊಂದು ಲೇಟ್ ಮಾಡ್ತಿರಲ್ಲ ಮೇಕಪ್ ಮಾಡಿಸ್ಕೊಳ್ಳೋಕ್ಕೆ, ಬೇರೆ ದಿನವೂ ಎಲ್ಲ ದಿನವೂ ಒಂದೇ ಮಾಡ್ತಿರಲ್ಲ ಅಂತ ಸ್ವಲ್ಪ ಕೋಪ ಮಾಡ್ಕೊಂಡಿದ್ರು. ಆಮೇಲೆ ಫ್ರೆಂಡ್ಸ್ ಪಪ್ಪ ಮಮ್ಮಿದೆಲ್ಲ ಆಯಿತು. ಇವಾಗ ಆಂಟಿ ಅಂಕಲ್ಲು ಕೂತ್ಕೋತಾ ಇದ್ದಾರೆ, ಅವರು ಶಾಸ್ತ್ರ ಮಾಡ್ತಾಯಿದ್ದಾರೆ ಆಂಟಿ ಅಂಕಲ್. ಇವರು ನಮ್ಮ ಪಪ್ಪನಿಗೆ ತಮ್ಮ ಮತ್ತು ಅವ್ರ ವೈಫು ಆಂಟಿ ಅಂಕಲು. ಇವ್ರದ್ದೆಲ್ಲ ಮುಗಿದ್ಮೇಲೆ ಇನ್ನು ಯಾರ್ಯಾರು ಇನ್ನು ಜೋಡಿ ಅಂತ ಯಾರೂ ಇಲ್ಲ, ಅವ್ರ ಹಸ್ಬೆಂಡ್ಸು ಎಲ್ಲ ಬೀಗರೂಟ ಹಾಲಿಗೆ ಹೋಗಿದ್ದಾರೆ. ಇನ್ನು ಸಿಂಗಲ್ ಸಿಂಗಲಾಗಿ ಶಾಸ್ತ್ರ ಮುಗಿಸ್ಕೊಂಡು ಸ್ವಲ್ಪ ಬೇಗ ಹೊರಡಬೇಕು. ಸ್ವಲ್ಪ ಟೈಮೇ ಆಗಿಬಿಟ್ಟಿದೆ, ಆಲ್ರೆಡಿ ಲಂಚ್ ಟೈಮ್ ಆಗಿದೆ. ಇನ್ನೂ ಲೇಟ್ ಆಗಿದ್ರೆ ಬೀಗರೂಟನೇ ಮುಗ್ದೋಗುತ್ತೆ ಅನಿಸುತ್ತೆ. ಸ್ವಲ್ಪ ಲೇಟಾಗಿ ಹೊರಟ್ಬಿಟ್ವಿ. ಇನ್ನು ನಾವು ಇಲ್ಲೆಲ್ಲ ಶಾಸ್ತ್ರ ಆಗಿ ಆಗೋ ಟೈಮ್ ಬಂದು ಒಂದು 12 ಆಗಿತ್ತು. ಹಾಗೆ ಅವ್ರದ್ದೆಲ್ಲ ಮುಗಿದ್ಮೇಲೆ ಅತ್ತೆ ಮಾವ ಕೂತ್ಕೊಂಡ್ರು. ಇವರು ನಮ್ಮ ಮಮ್ಮಿಗೆ ಅಣ್ಣ ಮತ್ತು ಅವ್ರ ವೈಫು, ಅತ್ತೆ ಮಾವ, ಸೋದ್ರ ಮಾವ ಮತ್ತು ಅವ್ರ ವೈಫು, ಅವ್ರದ್ದು ಆಗ್ತಾಯಿದೆ. ಇದು ಆ್ಯಕ್ಚುಲಿ ಏನಂತಂದರೆ ಏನೋ ಬೀಗರೂಟ ಎಲ್ಲ ಮುಗಿದ್ಮೇಲೆ ಈ ಶಾಸ್ತ್ರ ಮಾಡಬೇಕಾಗಿರೋದು. ನಮ್ಮ ರಿಲೇಟಿವ್ ಒಬ್ರದ್ದು ಸಾವಾಗಿತ್ತು, ತೀರೋಗ್ಬಿಟ್ಟಿದ್ರು ಮಾರ್ನಿಂಗು. ಅದಕ್ಕೋಸ್ಕರ ಅಲ್ಲಿ ಬೀಗರೂಟ ಮುಗಿದ ತಕ್ಷಣ ಎಲ್ಲ ಹೊರಟ್ಬಿಡ್ತಾರೆ. ಅದು ಫುಲ್ ಕಂಪ್ಲೀಟ್ ಮುಗಿಯೋವರೆಗೂ ಯಾರೂ ಇರೋದಿಲ್ಲ. ಅದಕ್ಕೆ ಇವಾಗಲೇ ಮುಗಿಸ್ಬಿಡಿ ಅಂತ ಹೇಳಿದ್ರು. ಅದಕ್ಕೆ ಎಲ್ಲನೂ ಇವಾಗಲೇ ಮುಗಿಸ್ಬಿಡ್ತಾ ಇದ್ದಾರೆ. ಆಮೇಲೆ ಬೀಗರೂಟ ಮುಗಿಸ್ಕೊಂಡು ನಮ್ಮ ಪಾಡಿಗೆ ನಾವು ಮನೆಗೆ ಬರ್ಬೋದು ಅಂತ. ಹಾಗೆ ನೆಕ್ಸ್ಟು ನಮ್ಮ ಆಂಟಿ ಕೂತ್ಕೊತಾ ಇದ್ದಾರೆ.
ಹಾಕಲಿ ಇನ್ನೇನ್ ಮಾಡಿದ್ರೆ ಅಡ್ಜಸ್ಟ್ ಮೇಲೆ.
ಅನ್ನು ನಮ್ಮ ಅಪ್ಪನ ಮನೆ ಹಾಲು ಹೋಗ್ಲೇನು.
ಮೇಲೆ.
ಹೇಳ್ಬೇಕಾಗಿ ಇಲ್ಲೇ ನಿಂತ್ಕೊ, ಆಮೇಲೆ ಹೇಳ್ಬೇಕು. ಎಲ್ಲರೂ ಹೊರಗಡೆ ನಡ್ರಿ.
ಏ, ಹೊರ್ಗಡೆ ಬರ್ಬೇಕು.
ನೀನು ನಮ್ಮ ಮಾವನ ಮನೆ ಹಾಲು ಎರಡು ಸತಿ.
ಇಲ್ಲೊಂದವು ಇಲ್ಲೊಂದು ತಗೊಳ್ಳಿ ಬನ್ನಿ ನಿಮ್ಗೆ. ಮಾವನ ಮನೆ ಹಾಲು ಮಾವನ ಮನೆ ಹಾಲು.
ಹೊಡಿ. ನಡ್ರಿ ಈಗ ಕೈ ಇಲ್ಲ ಅಲ್ಲಿ ನಡಿ ಖರ್ಚು ಕೊಟ್ಟನ್ ಕೈ.
ಹಾಗೆ ಫ್ರೆಂಡ್ಸ್ ನೋಡಿದ್ರಲ್ಲ, ಎಲ್ಲ ಶಾಸ್ತ್ರ ಎಲ್ಲ ಮುಗಿಸಿ ಇವಾಗ ಹೊರಡ್ತಾ ಇದ್ದೀವಿ ಫಂಕ್ಷನ್ ಹಾಲ್ಗೆ. ಟೈಮ್ ಬಂದು ಆಗಿದೆ ಹತ್ತತ್ರ 12:30 ಮೇಲೆ. ಇವ್ರು ಫುಲ್ ಟೆನ್ಷನಲ್ಲಿದ್ದಾರೆ. ಅವ್ರ ಫೇಸ್ ನೋಡ್ತಾ ಇದ್ದೀರಲ್ಲ, ಎಷ್ಟರ ಲೇಟ್ ಆಗಿದೆ, ಇನ್ನೂ ರೆಡಿ ಆಗಿಲ್ವಾ ಅಂತ ಆವಾಗಿಂದ ಹೇಳ್ತಾಯಿದ್ರು. ರೆಡಿ ಆಗೋದು ಒಂಚೂರು ಲೇಟ್ ಆಯಿತು ಎಲ್ರದ್ದು. ನಿಮಗೆ ಗೊತ್ತಲ್ಲ, ಹೆಣ್ಮಕ್ಳು ರೆಡಿ ಆಗಬೇಕು ಅಂದರೆ ಎಷ್ಟೊತ್ತು ಬೇಕಾಗುತ್ತೆ, ಅದು ಸ್ಪೆಷಲಿ ಸ್ಯಾರಿ ಹಾಕ್ಕೊಂಡು ಹೇರ್ ಸ್ಟೈಲೆಲ್ಲ ಮಾಡ್ಕೊಳಕ್ಕೆ ಎಷ್ಟೊತ್ತು ಬೇಕಾಗುತ್ತೆ ಅಂತ. ಈಗ ಫೈನಲಿ ಬಂದಿದ್ದೀವಿ. ಜನ ಆಲ್ಮೋಸ್ಟು ಒಂದು ಹಾಲಲ್ಲಿ ಎಷ್ಟು ಜನ ಆಗುತ್ತೆ ಅಷ್ಟು ಜನ ಬಂದು ಕೂತಿದ್ರು. ನಾವು ಬಂದ ತಕ್ಷಣ ಊಟಕ್ಕೆ ಹೋದರು. ಊಟ ಎಲ್ಲ ರೆಡಿಯಾಗಿತ್ತು.
ನಾವು ಕಟ್ಟ.
ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ದಾಗೆ ನಮ್ಮ ರಿಲೇಟಿವ್ಸ್ ಒಬ್ಬರು ಯಾರೋ ತೀರ್ಕೊಂಬಿಟ್ಟಿದ್ರು. ತುಂಬ ಸ್ವಲ್ಪ ಹತ್ರದ ರಿಲೇಟಿವ್ಸೇನೆ. ಅವ್ರಿಗೆ ಮುಂಚೆಯಿಂದನೂ ಹುಷಾರಿರಲಿಲ್ಲ. ಅದಕ್ಕೆ ನಮ್ಮ ಪಪ್ಪನ ಕಡೆ ರಿಲೇಟಿವ್ ಅವರು. ನಮ್ಮ ಪಪ್ಪನ ಕಡೆ ರಿಲೇಟಿವ್ಸ್ ಯಾರ್ಯಾರು ಇದ್ದರು ಅವ್ರು ಮುಂಚೆನೇ ಬಂದು ಮೊದಲೇ ಊಟ ಮಾಡಿ ಹೊರಟ್ಬಿಟ್ರು. ಲೇಟ್ ಆಗುತ್ತೆ, ಅಲ್ಲಿ ಎಲ್ಲ ಕಾರ್ಯ ಎಲ್ಲ ಆಗ್ತಾಯಿದೆ, ಬೇಗ ಬೇಗನೆ ಎಲ್ಲ ಮುಗಿಸ್ಬಿಡ್ತಾರೆ ಅಂತ. ಈಗೆಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ದಾರೆ ನಮ್ಮ ಮನೆಯವರೆಲ್ಲ, ಅತ್ತೆ, ಆಂಟಿ, ಇನ್ನೊಬ್ಬರು ಆಂಟಿ ಎಲ್ಲ ಮಾತಾಡ್ತಾಯಿದ್ದಾರೆ ಊಟ ಎಲ್ಲ ಮಾಡ್ಕೊಂಬಂದು. ಹಾಗೆ ನಾವು ನಿಂತ್ಕೊಂಡು ಮಾತಾಡ್ತಾಯಿದ್ವಿ. ಬಂಟು ಅಂತೂ ಸಿಕ್ಕಾಪಟ್ಟೆ ಅಳ್ತಾ ಇದ್ದ. ಅವ್ರ ಮಾವನ ಸಖತ್ ಹಚ್ಕೊಬಿಟ್ಟಿದ್ದಾನೆ, ಯಾರ ಹತ್ರನೂ ಇರ್ತಾ ಇಲ್ಲ. ಅಮ್ಮ ಮತ್ತು ಅವ್ರ ಮಾವ ಸಿಕ್ಕಾಪಟ್ಟೆ ಹಚ್ಕೊಂಡ್ಬಿಟ್ಟಿದ್ದಾನೆ ಬಂಟು ಅಂತೂ. ಊಟ ಎಲ್ಲ ಚೆನ್ನಾಗಿತ್ತು ಅಂತ ಎಲ್ಲರೂ ಹೇಳ್ತಾಯಿದ್ರು. ಊಟ ಮಾತ್ರ ಸಖತ್ತಾಗಿತ್ತು. ನಮ್ಮದು ಒಂದೇ ಒಂದು ಏನು ಖುಷಿ ಅಂತ ಹೇಳಿದ್ರೆ, ನಮ್ಮದು ಎಂಗೇಜ್ಮೆಂಟಿಂದ ಹಿಡ್ದು ಬೀಗೂಟವರೆಗೂ ಎಲ್ಲ ನೀಟಾಗಾಯಿತು ಅನ್ನೋದೊಂದು ನಮ್ಮ ಮನೆಯವ್ರಿಗೆ ಮತ್ತು ಎಲ್ಲರಿಗೂ ಖುಷಿ. ಎರಡು ಮನೆಯವ್ರಿಗೂ ಅದೊಂದೇ ಖುಷಿ ಇರೋದು. ಎಂಗೇಜ್ಮೆಂಟಿಂದ 6 ಮಂತ್ಸ್ ಆಗಿದೆ ಎಂಗೇಜ್ಮೆಂಟ್ ಆಗಿ, ಅಲ್ಲಿಂದ ಇಲ್ಲಿವರೆಗೂ ಎಲ್ಲ ಚೆನ್ನಾಗಾಯಿತು ಅನ್ನೋದೊಂದೇ ಖುಷಿ. ಹಾಗೇ ನೋಡ್ತಾ ಇದ್ದೀರಲ್ಲ ಐಟಮ್ಸ್ ಎಲ್ಲ, ಫಿಶ್ ಕಬಾಬು ಮತ್ತು chicken fry, mutton sambar, ghee rice, fish. ಊಟ ಮಾತ್ರ ಸಕ್ಕತ್ತಾಗಿತ್ತು. ನನಗೆ ಜಾಸ್ತಿ ಇಷ್ಟ ಆಗಿದೆ ಅಂದರೆ ಫಿಶ್ ಕಬಾಬು. ಆಮೇಲೆ ಫಿಶ್ಶು ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು ಆವತ್ತು ಫಿಶ್ ತರಿಸಿದಾಗ ಶಿವ ಅವರು, ತುಂಬ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾಯಿದ್ರು. ಫಿಶ್ ಕಬಾಬ್ ನಮಗೆ ಎಷ್ಟು ಹೊಟ್ಟೆ ಹಸಿವಾಗಿತ್ತು ಅಂತ ಹೇಳಿದ್ರೆ 2, 2:30 ಆಗಿತ್ತು. ಮಾರ್ನಿಂಗ್ ಅರ್ಜೆನ್ಸಿಗೆ ರೆಡಿಯಾಗೋ ಅರ್ಜೆನ್ಸಿಗೆ ಸ್ವಲ್ಪ ತಿಂಡಿ ತಿಂದಿದ್ದೆ. ಚಿತ್ರಾನ್ನ ಇಲ್ಲಿಂದನೇ ಮಾಡಿಸ್ಕೊಂಬಂದಿದ್ರು. ಎಷ್ಟು ಹೊಟ್ಟೆ ಹಸಿವಾಗಿತ್ತು ಅಂದರೆ ನಿಜವಾಗ್ಲೂ ಅಷ್ಟೊಂದು ಹೊಟ್ಟೆ ಹಸಿವಾಗಿತ್ತು. ಯಾವಾಗ ಊಟ ಮಾಡ್ತೀನೋ, ಆಮೇಲೆ ನಾನ್ ವೆಜ್ ತಿಂದು ಮದುವೆ ಅದು ಇದು ಅಂತ ಒಂದು 15 ಡೇಸ್, ಕರೆಕ್ಟಾಗಿ 15 ಡೇಸ್ ಆಗಿತ್ತು ಸಂಡೇಗೆ. ನೀಟಾಗಿ ಹೊಟ್ಟೆ ತುಂಬ ತೃಪ್ತಿಯಿಂದ ಎಲ್ಲ ಫಂಕ್ಷನ್ಸ್ ಎಲ್ಲ ಆರಾಮಾಗಿ ಆಯಿತು ಅನ್ನೋ ಒಂದು ಖುಷಿಯಿಂದ ಇಬ್ಬರೂ ಚೆನ್ನಾಗಿ ಊಟ ಮಾಡಿದ್ವಿ.
ಹಾಗೆ ಕೊನೆಯಲ್ಲಿ ಎಲ್ಲರದು ಊಟ ಆಯಿತು, ಬಂದವ್ರದ್ದೆಲ್ಲ ಊಟ ಆಯಿತು. ತುಂಬ ನೀಟಾಗಿ ಕಂಪ್ಲೀಟಾಗಿ ಚೆನ್ನಾಗಾಯಿತು ಬೀಗರೂಟ, ಎಲ್ಲನೂ ಚೆನ್ನಾಗಾಯಿತು. ನಾನು ಆವಾಗಲೇ ಹೇಳ್ದಾಗೆ ಯಾವ್ದಾವ್ದು ಫಂಕ್ಷನ್ ಇತ್ತು ಎಲ್ಲನೂ ಚೆನ್ನಾಗಾಯಿತು.
ಹಂಗೆ ಹಿಡ್ಕ.
ಇಬ್ಬರು ಆರಾಮಾಗಿ ಕೂತ್ಕೊಂಡು ಶಿವ ಅವ್ರಿಗಂತೂ ನೀಟಾಗಿ ತೃಪ್ತಿ ಆಯಿತು, ಎಲ್ಲ ಫಂಕ್ಷನ್ಸು ಮುಗಿಸ್ದೆ ಅಂತ. ನಮ್ಮ ಮನೆಯವ್ರಿಗೂ ಅಷ್ಟೇ ನೀಟಾಗಿ ಕಂಪ್ಲೀಟಾಗಿ ಸ್ಯಾಟಿಸ್ಫೈ ಆಯಿತು, ಎಲ್ಲ ಮುಗಿಸಿದ್ದೀವಿ ಅಂತ. ಇವಾಗ ಹೊರಡೋ ಟೈಮು, ನಾವು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು. ಇವಾಗ ರಾಹುಕಾಲ ಬಂದ್ಬಿಡುತ್ತೆ, ಅದಕ್ಕೂ ಮುಂಚೆ ಹೊರಟ್ಬಿಡ್ಬೇಕು. ಅದಕ್ಕೆ ನಮ್ಮ ಮನೆಗೆ ಹೋಗ್ತಾಯಿದ್ದೀವಿ, ಅಮ್ಮನ ಮನೆಗೆ. ನಮ್ಮ ಮನೆ ಯಾವುದು ನಮ್ಮ ಮನೆ ಅಂತ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಎರಡೂ ನಮ್ಮ ಮನೆಯೇ. ಇವಾಗ ನಮ್ಮ ಮನೆ, ನಮ್ಮ ಮಮ್ಮಿ ಮನೆ, ನಮ್ಮ ಪಪ್ಪನ ಮನೆಗೆ ಹೋಗ್ತಾಯಿದ್ದೀನಿ. ಶಿವ ಅವರು ಮತ್ತು ನಾನು ಇಬ್ಬರು, ಅವರು ಡ್ಯೂಟಿಗೆ ರಜೆ ಹಾಕಿದ್ದಾರೆ ಇನ್ನೊಂದು ವೀಕು. ಅವ್ರದ್ದು ಏನೂ ಅಷ್ಟೊಂದು ಟೆನ್ಷನ್ ಕೆಲಸ ಅಂತ ಏನಿಲ್ಲ, ರೆಸ್ಟ್ ಮಾಡ್ಬೋದು ಮನೇಲಿ. ಈಗ ಎಲ್ಲರೂ ಐಸ್ ಕ್ರೀಮ್ ತಿನ್ಕೊಂಡು ಹರಟೆ ಹೊಡಿತಾ ಮಾತಾಡ್ಕೋತಾ ಇದ್ದೀವಿ.
ಅಥರ್ವ.
ಊಟ ಮಾಡಿದ್ರಾ?
ಓ, ಇಲ್ಲಿ.
ಆಯ್ತಪ್ಪ, ನೀವು ಚೆನ್ನಾಗಿರ್ಲಿ.
ಅಪೇಕ್ಷೆ, ಈ ಕಡೆ ಬಾ.
ಹಾಗೆ ಫ್ರೆಂಡ್ಸ್, ಇವಾಗ ಹೊರಡೋ ಟೈಮ್ ಆಗಿದೆ. ಹೊರಡೋದಕ್ಕೂ ಮುಂಚೆ ದೊಡ್ಡವ್ರ ಕಾಲಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಎಲ್ಲ ಮುಂದಕ್ಕೆಲ್ಲ ನಮ್ಮ ಲೈಫು, ನಮ್ಮ ಮುಂದಿನ ದಿನಗಳೆಲ್ಲ ಒಳ್ಳೇದಾಗಲಿ ಅಂತ ಎಲ್ಲರೂ ದೊಡ್ಡವ್ರ ಕಾಲಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಇವಾಗ ಇಬ್ಬರು ಹೊರಡೋಕ್ಕೆ ರೆಡಿಯಾಗಿದ್ದೀವಿ. ಅವರು ಕಳ್ಸ್ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಟೈಮ್ ಬೇರೆ ಆಗಿದೆ, ರಾಹುಕಾಲಕ್ಕೂ ಮುಂಚೆ ನಾವು ಹೊರಡಬೇಕು ಎಲ್ಲ ಮುಗಿಸ್ಕೊಂಡು.
ಅಣ್ಣ, ಏನಂದ್ರು?
ಶೂ ಹಾಕೊಂಡಾರ ಅದಕ್ಕೂ.
ಬಾಯ್ ಬಾಯ್.
ಆಯ್ತು.
ಬಾಯ್ ಅಣ್ಣ.
ಹಾಗೆ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು ವಿಷಯ ಏನು ಹೇಳಬೇಕು ಅಂತಂದರೆ, ಸೌಮ್ಯ ಅಕ್ಕನ ಸ್ಯಾರಿ ಮಾತ್ರ ಎಲ್ರಿಗೂ ಸಖತ್ ಇಷ್ಟ ಆಗಿದೆ. ಆಮೇಲೆ ಸಖತ್ತಾಗಿ ಕಾಣಿಸ್ತಾಯಿದ್ರು ರಮ್ಯಾ ಅಕ್ಕ, ಸೌಮ್ಯ ಅಕ್ಕ, ನಾನು ಮೂರು ಜನ ಚೆನ್ನಾಗಿ ಕಂಡು ರೀಲ್ಸ್ ಮಾಡಿದ್ವಿ, ಬಟ್ ಅದನ್ನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ.